ಶ್ರೀ ಸಿದ್ದರಾಮೇಶ್ವರ ಜನಕಲ್ಯಾಣ ಪ್ರತಿಷ್ಠಾನ ಹಿಪ್ಪರಗಿ, ಶ್ರೀ ಜಗದ್ಗುರು ಪಂಚಾಚಾರ್ಯ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಹಿಪ್ಪರಗಿ. ಸನ್ 2023-24ನೇ ಸಾಲಿನ ಇನ್ಸ್ಪೈರ್ ಅವಾರ್ಡ್ ಕಾರ್ಯಕ್ರಮಕ್ಕೆ ನಾನು ಆಯ್ಕೆಯಾಗಿದ್ದೇನೆ. ನನ್ನ ಮಾದರಿ, ನಾನು ಮಾಡಿರುವ ಮಾದರಿಯ ಹೆಸರು ರೋಡ್ ಹಂಪ್ ಸಿಗ್ನಲ್. ನನ್ನ ಹೆಸರು ಶಿವರಾಜ್ ಮಲ್ಲಪ್ಪ ದರಿಗೋನ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ರೋಡ್ ಹಂಪ್ ಸಿಗ್ನಲ್ಗೆ ಬೇಕಾಗುವ ಸಾಮಗ್ರಿಗಳು: wire, battery, road hump signal. ರಸ್ತೆಗಳಲ್ಲಿ ಸಾಕಷ್ಟು ಅಪಘಾತಗಳು ಸಂಭವಿಸುತ್ತವೆ. ರಸ್ತೆ ಅಪಘಾತಗಳನ್ನು ತಡೆಯಲು ನಾನು ಇವತ್ತು ಕೂಡ ಹಂಪ್ ಸಿಗ್ನಲನ್ನು ತಯಾರಿಸುತ್ತೇನೆ. ಅದು ರಸ್ತೆಗಳಲ್ಲಿ ತುಂಬ ಹೆಚ್ಚಾಗಿ ತಿರುವುಗಳು ಇರುತ್ತವೆ, ತುಂಬ ವಾಹನಗಳು ಇರುತ್ತವೆ. ವಾಹನಗಳು ಇದ್ದ ಜಾಗದಲ್ಲಿ ತುಂಬ ಅಪಘಾತಗಳು ಸಂಭವಿಸುತ್ತವೆ. ಆದ್ದರಿಂದ ನಾನು ಈಗ ರೋಡ್ ಹಂಪ್ ಸಿಗ್ನಲನ್ನು ಮಾಡಿದ್ದೇನೆ. ನಾವು ನೀವು ನೋಡೋಣ ಬನ್ನಿ. ರಸ್ತೆಯ ಮೇಲೆ ವಾಹನ ಚಲಿಸುತ್ತಿರುತ್ತದೆ. ಆಗ ಹಂಪಿನ ಮೇಲೆ ಹತ್ತಿದಾಗ ಲೈಟ್ ಹತ್ತುತ್ತದೆ. ಆಗ ಇಲ್ಲಿಂದ ಬರುವ ವಾಹನ ಚಾಲಕರಿಗೆ ಗೊತ್ತಾಗುತ್ತದೆ ಒಂದು ಗಾಡಿ ವಾಹನಗಳು ಬರುತ್ತಿದೆ ಎಂದು. ಆಗ ಈ ವಾಹನ ಚಾಲಕರು ನಿಧಾನವಾಗಿ ಬರುತ್ತಾರೆ. ಆಗ ನಾವು ನಿಧಾನವಾಗಿ ಹೋಗಬೇಕು. ಈ ಹಂಪಿನಿಂದ ಈ ಹಂಪಿನ ಮೇಲೆ ಗಾಡಿಯನ್ನು ತರುವ ತನಕ ಲೈಟ್ ಆರುವುದಿಲ್ಲ. ಈ ಹಂಪಿನಿಂದ ಈ ತಂದ ಮೇಲೆ ಲೈಟ್ ಆರುತ್ತದೆ.
ಇದು ಕಟ್ ಮಾಡಿ.
ಈ ರೀತಿ ಮಾಡುವುದರಿಂದ ತಿರುವುಗಳಲ್ಲಿ ವಾಹನ ಅಪಘಾತವನ್ನು ತಡೆಗಟ್ಟಬಹುದು. ರೋಡ್ ಹಂಪ್ ಸಿಗ್ನಲ್ನ ಪ್ರಯೋಜನಗಳು: ಟ್ರಾಫಿಕ್ ನಿಯಮಗಳನ್ನು ಕಡ್ಡಾಯವಾಗಿ ಅನುಸರಿಸುವುದು, ಅಪಘಾತ ತಡೆಗಟ್ಟಲು ಸಹಾಯವನ್ನು ತಯಾರಿಸಲು ಸಹಾಯ ಮಾಡಿದ ಗುರುಗಳು ಮಾತೇಶ್ ಡೊನೇಶ್ ಸರ್.